ಹಾಯ್, ನಮಸ್ಕಾರ. Welcome back to meghayuvan kannada vlog. ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದು ಮಂಗಳವಾರದ ವ್ಲಾಗ್ ಆಗಿದೆ. ಸೊ ಈ ದಿನ ಹೇಗೋಗುತ್ತೆ ಅಂತ ನೋಡೋಣ ಬನ್ನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ನಮಗೆ ಚಪಾತಿ ಮಾಡ್ಕೊಂಡಿದ್ದೆ. ನನ್ನ ಮಗ ಚಪಾತಿ ತಿನ್ನಲ್ಲ ಅಂತ ಅವನಿಗೆ ದೋಸೆ ಮಾಡಿದ್ದೀನಿ. ಅವನಿವಾಗ ದೋಸೆ ತಿಂದು ಸ್ನಾನ ಮಾಡಿ ಶಿಶ್ವಾರಕ್ಕೆ ಹೋಗ್ತೀನಿ ಅಂತ ಹಠ ಮಾಡ್ತಾಯಿದ್ದಾನೆ. ಸೊ ಅದಕ್ಕೆ ಅವನೇ ತಿಂಡಿ ತಿನ್ನಲಿ ಅಂತ ಅವನಿಗೆ ಕೊಟ್ಟಿದ್ದೀನಿ.
ಅಷ್ಟೊಂದು ಹಾಕೋತಾರ? ಸ್ವಲ್ಪ ಸ್ವಲ್ಪ ತಿನ್ನು ಮಗನೇ.
ದೊಡ್ಡ ತಿಂಡಿ ತಿಂದು ಸ್ನಾನ ಮಾಡಿ ಇವಾಗ ಶಿಶ್ವಾರಕ್ಕೆ ಹೋಗ್ತಾ ಇದ್ದಾನೆ. ಅವನು ವಾಪಸ್ ಬರೋಷ್ಟರಲ್ಲಿ ನಾನು ಮನೆ ಕ್ಲೀನ್ ಮಾಡಿ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನ್ ಇದೆ. ಸೊ ರೆಡಿ ಆಗಬೇಕು. ಅವನಿಗೀಗ 2 ವರ್ಷ ಇರೋದ್ರಿಂದ ಶಿಶ್ವಾರದಲ್ಲಿ ಅಲೋ ಮಾಡಲ್ಲ, ಬಟ್ ಅವನು ಹಿಂಸೆ ಮಾಡೋದಕ್ಕೆ ಕರ್ಕೊಂಡು ಹೋಗಲೇಬೇಕು. ಆದ್ದರಿಂದ ನಮ್ಮತ್ತೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಕೂಡ ತಿಂಡಿ ತಿಂದು ಇವಾಗ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ಶಿಶ್ವಾರದಿಂದ ಬರೋಷ್ಟರಲ್ಲಿ ನಾನು ಕೆಲಸ ಮುಗಿಸಿ ಸ್ನಾನ ಮಾಡಿ ಇವಾಗ ಪೂಜೆ ಮಾಡೋಣ ಅಂತ ದೇವ್ರ ಮನೇಲಿದ್ದೀವಿ. ಅವನು ಕೂಡ ನಾನು ಪೂಜೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ನಾನು ಬೊಟ್ಟಿಟ್ಟಿರೋದ್ರಿಂದ ಅವನು ನನಗೆ ಇಲ್ಲ ಅಂತ ಹೇಳ್ತಿದ್ದಾನೆ. ಆದ್ದರಿಂದ ನಾನು ನನ್ನ ಹಣೆಲಿರೋದನ್ನು ಅವನಿಗೆ ಇಡೋಣ ಅಂತ ಟ್ರೈ ಮಾಡಿದೆ. ಬಟ್ ಅದು ಅವನ ಹಣೆಗೆ ಬದಲು ಕೂದಲಿಕ್ಕೆ ಆಗಿಬಿಡ್ತು. ಪೂಜೆ ಎಲ್ಲ ಆಯಿತು. ಇವಾಗ ನಾನು ಲಡ್ಡು ಮತ್ತು ಗುಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದೇ ನಮ್ಮ ಫ್ಯಾಕ್ಟ್ರಿ, ನಮ್ಮ ಹಸ್ಬೆಂಡ್ ಹೊಸ್ದಾಗಿ ಸ್ಟಾರ್ಟ್ ಮಾಡಿರೋ ಬಿಸ್ನೆಸ್. ಇದ್ರದ್ದು ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ವರ್ಕರ್ಸ್ ಎಲ್ಲ ಮನೆ ಊರಿಗೆ ಹೋಗಿರೋದ್ರಿಂದ ಅವ್ರು ಬಂದಮೇಲೆ ಮಾಡೋಣ ಅಂತ.
ದೇವಸ್ಥಾನ ಹತ್ರ ಬಂದ್ವಿ. ನಾವು ಯಾವಾಗಲೂ ಈ ದೇವಸ್ಥಾನದ ಹತ್ರನೇ ಜಾಸ್ತಿ ಬರೋದು. ನಿಮಗೂ ಅನ್ನಿಸ್ಬೋದು ಯಾವಾಗಲೂ ಈ ದೇವಸ್ಥಾನನೇ ಹೇಳ್ತಾ ಇರ್ತಾರೆ ಅಂತ. ಬಟ್ ಈ ದೇವಸ್ಥಾನ ತುಂಬ ಪವರ್ ಇದೆ. ಮತ್ತು ನಾವೇನು ಬೇಡಿರ್ತೀವಿ ಅದು ಈ ದೇವರು ನಮಗೆ ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ, ಅದನ್ನು ಈಡೇರಿಸಿದೆ. ಸೊ ಆದ್ದರಿಂದ ನಾವು ಜಾಸ್ತಿ ದೇವರಿಗೆ ಬಂದು ಹರಕೆ ಮಾಡ್ಕೊಳ್ತೀವಿ ಮತ್ತು ಆರತಿ ಬೆಳಗ್ತೀವಿ. ಆರತಿ ಅಂದರೆ ಇವಾಗ ಬೆಳಗ್ತಾ ಇದ್ದಾರಲ್ಲ, ಇದು ನಾವು ಮನೆಯಿಂದ ಮಾಡ್ಕೊಂಡು ಬಂದಿರೋದು. ಹರಕೆಗೆ ಒಂದು ಕೋಳಿ ಕುಯ್ತೀವಿ ಅಂತ ಅಂದ್ಕೊಂಡಿದ್ವಿ, ಆದ್ದರಿಂದ ಕೋಳಿ ತೊಗೊಂಡು ಬಂದಿದ್ದಾರೆ.
ರೆಕ್ಕೆ ಇಲ್ಲೊಂದು ಇಲ್ಲೊಂದು ಹಿಂಗ.
ಹಾಂ ಹಾಂ, ಹಂಗೆ.
ಇಲ್ಲಿ ಅವು ರೆಕ್ಕೆ ರೆಕ್ಕೆ ಪತ್ರ ಬಿಟ್ಟಾವ.
ನೀರು ಹಾಕು ಅಲ್ಲಿ ಇಡು, ಅಲ್ಲೇ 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 ಇಡು. ನೀರು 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 ಹಾಕಿದ್ದು ಇದ್ರಾಗಿದ್ದು ಹಾಕು.
ಬಾಯಿ.
ಇಷ್ಟು ಮನೆಗೆ ಬಂದ್ವಿ, ಹಾಗೆಯೇ ಕೋಳಿನ ಕ್ಲೀನ್ ಮಾಡಿಸ್ಕೊಂಡು ಬಂದ್ವಿ. ಸೊ ಇವಾಗ ಅದನ್ನು ಸಾಂಬಾರು ಮಾಡಬೇಕು. ನಾನು ಯಾವ ರೀತಿ ಕೋಳಿ ಸಾಂಬಾರು ಮಾಡ್ತೀನಿ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಸಿಂಪಲ್ಲಾಗೇ ಇರುತ್ತೆ, ಬಟ್ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದೇನೆಂದರೆ ಕೋಳಿ ಸ್ವಲ್ಪ ಜಿಡ್ಡು ಜಿಡ್ಡು ಥರ ಇದ್ದರೆ ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ಆ ಕೋಳೀಲಿ ಜಿಡ್ಡಿನಂಶ ಇಲ್ಲ ಅಂತ ಅಂದರೆ ಸಾಂಬಾರು ನಾವೇನೇ ಮಸಾಲ ಹಾಕಿದ್ರೂ ಟೇಸ್ಟೇ ಇರಲ್ಲ. ಇವಾಗ ಮಸಾಲೆಗೆ ರೆಡಿ ಮಾಡೋಣ. ಫಸ್ಟು ನಾನು ಈರುಳ್ಳಿ ಖಾರಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಸೊ ಈರುಳ್ಳಿ ಖಾರಕ್ಕೆ ಅದು 1 kg 1.5 kg ಇರೋದ್ರಿಂದ ನಾನು ಮೀಡಿಯಮ್ 3 ಈರುಳ್ಳಿ ತೊಗೊಂಡಿದ್ದೀನಿ. ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ, ಅರ್ಧ ಇಂಚು ಶುಂಠಿ ತೊಗೊಂಡಿದ್ದೀನಿ. ಮತ್ತು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕಿ ಚೆನ್ನಾಗಿರುತ್ತೆ. ಅದ್ರ ಜೊತೆ 4 ಲವಂಗ, ಅರ್ಧ ಇಂಚು ಚಕ್ಕೆ ತೊಗೊಂಡಿದ್ದೀನಿ. ಇದನ್ನು ಈರುಳ್ಳಿ ಜೊತೆನೇ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡ್ಕೊಳ್ತೀನಿ. ಈಗ ಎಲ್ಲನೂ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಕಾಲು ಸ್ಪೂನ್ ಅರಿಶಿನ, ಸ್ವಲ್ಪ ನೀರು ಹಾಕಿ ಇವಾಗ ರುಬ್ಕೊಳ್ತೀನಿ. ಈರುಳ್ಳಿ ಖಾರ ರೆಡಿ. ಇವಾಗ ಗ್ಯಾಸ್ ಆನ್ ಮಾಡಿ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಇದಕ್ಕೆ 1 ಸ್ಪೂನ್ ಆಯಿಲ್ ಹಾಕ್ತೀನಿ. ಎಣ್ಣೆ ಬಿಸಿ ಆದಮೇಲೆ ಚಿಕನ್ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ.
ಇವಾಗ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ಮಾಂಸ ಚೆನ್ನಾಗಿ ಉಪ್ಪು ಖಾರ ಹಿಡಿದ್ರೆ ಅದು ಟೇಸ್ಟ್ ಚೆನ್ನಾಗಿರುತ್ತೆ ಅಲ್ವ. ಸೊ ಆದ್ದರಿಂದ ನಾನು ಸ್ಟಾರ್ಟಿಂಗಲ್ಲೇ ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿ ಹಾಕ್ಕೊಳ್ತೀನಿ.
ಒಂದು ಸ್ವಲ್ಪ ಖಾರ ಇವಾಗಲೇ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇದೊಂದು ಸ್ವಲ್ಪ ನೀರು ಬಿಟ್ಕೊಳ್ಳಿ. ನೀರು ಬಿಟ್ಕೊಂಡ್ಮೇಲೆ ಈರುಳ್ಳಿ ಖಾರ ಆ್ಯಡ್ ಮಾಡೋಣ.
ಇವಾಗ ಈರುಳ್ಳಿ ಖಾರ ಹಾಕ್ತಾಯಿದ್ದೀನಿ. ಈರುಳ್ಳಿ ಖಾರ ಮತ್ತು ಚಿಕನ್ ಎರಡನ್ನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಖಾರದ್ದು ಹಸಿ ವಾಸನೆ ಹೋಗಬೇಕಲ್ವ, ಅಲ್ಲಿ ತನಕ ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ತೀನಿ. ಈರುಳ್ಳಿ ಖಾರದ್ದು ಜಾರನ್ನ ತೊಳೆದು ಈಗ ನೀರನ್ನ ಸ್ವಲ್ಪ ಚಿಕನ್ಗೆ ಆ್ಯಡ್ ಮಾಡ್ತಾಯಿದ್ದೀನಿ.
ಸ್ವಲ್ಪ ನೀರು ಚೆನ್ನಾಗಿ ಮಿಕ್ಸ್ ಮಾಡಿ.
ಇವಾಗ ಕಾಯಿ ಖಾರಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಅರ್ಧ ಹೋಳು ಕಾಯಿ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ 1 ಸ್ಪೂನ್ ಹುರ್ಗಡ್ಲೆ ತೊಗೊಂಡಿದ್ದೀನಿ, 1/4 ಸ್ಪೂನ್ ಗಸಗಸೆ ತೊಗೊಂಡಿದ್ದೀನಿ. ಇವು ಮೂರೂ ಇವಾಗ ಜಾರ್ಗೆ ಹಾಕ್ಕೊಳ್ತೀನಿ. ಖಾರದ ಪುಡಿ ಹಾಕ್ಕೊಳ್ತೀನಿ. ನೀವು ಆವಾಗಲೇ 1 ಸ್ಪೂನ್ ಹಾಕಿದ್ರಿ ಅಲ್ವಾ, ಸೊ ಇವಾಗ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ಖಾರದ ಪುಡಿ ಹಾಕ್ಕೊಳ್ಳಿ. ನಾನು 1 ಸ್ಪೂನ್ ಖಾರದ ಪುಡಿ, 2 ಸ್ಪೂನ್ ಸಾಂಬಾರದ ಪುಡಿ ತೊಗೊಂಡಿದ್ದೀವಿ. ನಾವು ಇದನ್ನು ಬರೀ ಪುಡಿ ಅಂತಲೂ ಹೇಳ್ತೀವಿ. ಇದು ಚಿಕನ್ ಸಾಂಬಾರು ಮತ್ತು ಮಟನ್ ಸಾಂಬಾರಿಗೆ ಮಾತ್ರ ಯೂಸ್ ಮಾಡೋದು. ಇದು ಸ್ವಲ್ಪ ನೀರು ಹಾಕಿ ರುಬ್ಕೊಳ್ತೀನಿ. ಇವಾಗ ಚಿಕನ್ಗೆ ಕಾಯಿ ಖಾರ ಹಾಕ್ಕೊಳ್ತೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಕಾಯಿದು ಹಸಿ ಸ್ಮೆಲ್ ಹೋಗೋ ತನಕನೂ ಹಾಗೇ ಫ್ರೈ ಮಾಡ್ಕೊಳ್ತೀನಿ. ಜಾರಿಗೆ ಸ್ವಲ್ಪ ನೀರು ಹಾಕಿ ಆ ಮಸಾಲೆನೂ ಕೂಡ ಇವಾಗ ಚಿಕನ್ಗೆ ಆ್ಯಡ್ ಮಾಡ್ಕೊಳ್ತೀನಿ. ಈಗ ಮಸಾಲದು ಹಸಿ ಸ್ಮೆಲ್ ಹೋಗಿದೆ. ಇವಾಗ ನೀರು ಎಷ್ಟು ಬೇಕಷ್ಟು ಆ್ಯಡ್ ಮಾಡ್ಕೊಳ್ಳೋಣ.
ಅಷ್ಟು ನೀರು ಆ್ಯಡ್ ಮಾಡೋಣ.
ನಿಮಗೆ ಎಷ್ಟು ತಿಕ್ನೆಸ್ ಇರಬೇಕು ಅಷ್ಟು ನೋಡಿ ನೀರು ಹಾಕ್ಕೊಳ್ಳಿ. ನಮಗೆ ತುಂಬ ತೆಳು ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ಮೀಡಿಯಮ್ ಆಗಿರಬೇಕು. ಸೊ ಆದ್ದರಿಂದ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ.
ನಾನು ಟೇಸ್ಟ್ ನೋಡಿದೆ, ಸ್ವಲ್ಪ ಉಪ್ಪು ಕಡಿಮೆ ಆಯಿತು, ಅದರಿಂದ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಚೆನ್ನಾಗಿ ಕುದೀತಾ ಇದೆ. ಸೊ ಇವಾಗ
ಕ್ಯಾಪ್ ಕ್ಲೋಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ 10 ವಿಷಿಲ್ ಬರೆಸ್ತೀನಿ, ಯಾಕಂದರೆ ಇದು ಗಟ್ಟಿ ಕೋಳಿ ಆಗಿರೋದ್ರಿಂದ 10 ವಿಷಿಲ್ ಬರೆಸಿದ್ರೆ ಬೆಂದಿರುತ್ತೆ. ನೆಕ್ಸ್ಟ್ ಮೊಟ್ಟೆ ಚೀಲ ಮತ್ತು ಈರಿ ಇದೆ. ಇದನ್ನು ನಾವು ಸಾಂಬಾರಿಗೆ ಆ್ಯಡ್ ಮಾಡಲ್ಲ, ಇದನ್ನೇ ಸಪ್ರೇಟಾಗಿ ಫ್ರೈ ಮಾಡ್ಕೊಳ್ತೀವಿ. ಇದನ್ನು ನಾನು ನಮ್ಮ ಅತ್ತೆಯಿಂದ ಕಲ್ತಿದ್ದೀನಿ. ಸೊ ಇದನ್ನು ಹೇಗೆ ಮಾಡೋದು ಅಂತ ಇವಾಗ ನೋಡೋಣ ಬನ್ನಿ. ಗ್ಯಾಸ್ ಆನ್ ಮಾಡಿ ಅದಕ್ಕೆ ಇವಾಗ ಚಿಕ್ಕದೊಂದು ಬಾಣಲಿ ಇಡ್ತಾಯಿದ್ದೀನಿ. ಇದು ಸ್ವಲ್ಪ ಹೀಟ್ ಆದಮೇಲೆ ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ತೀನಿ. ಇವಾಗ ಈರಿ, ಮೊಟ್ಟೆ ಮತ್ತು ಮೊಟ್ಟೆ ಚೀಲ ಎಲ್ಲನೂ ಆ್ಯಡ್ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಉಪ್ಪು ಮತ್ತು ಖಾರ ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ನಾನು ಇದಕ್ಕೆ ಒಂದು ಗ್ಲಾಸ್ ನೀರು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮೊಟ್ಟೆ ಮತ್ತು ಮೊಟ್ಟೆ ಚೀಲ ಬೇಯೋಷ್ಟು ಮಾತ್ರ ನೀರು ಹಾಕ್ಕೊಳ್ತೀನಿ. ಇವಾಗ 50% ಆಗಿದೆ. ಈ ಟೈಮಲ್ಲಿ ನಾನು ಮೊಟ್ಟೆನ ಅರ್ಧ ಮಾಡ್ಕೊಳ್ತೀನಿ, ಯಾಕಂದರೆ ಮೊಟ್ಟೆಗೆ ಉಪ್ಪು ಖಾರ ಹಿಡೀಲಿ ಅಂತ. ಬೇಕಿದ್ದರೆ ನೀವು ಹಾಗೇ ಬಿಟ್ಟರು ಬಿಡ್ಬೋದು, ಇಲ್ಲಾಂದರೆ ಬ್ರೇಕ್ ಮಾಡೋದಾದರೆ ಮಾಡಿ. ಸ್ಟಾರ್ಟಿಂಗೇ ಒಡೆದು ಬಿಟ್ಟರೆ ಮೊಟ್ಟೆ ಎಗ್ ಬುರ್ಜಿ ಟೈಪ್ ಆಗಿಬಿಡುತ್ತೆ. ಸೊ ಅದಕ್ಕೆ ನಾನು 50% ಆದಮೇಲೆ ಮೊಟ್ಟೆನ ಅರ್ಧ ಮಾಡ್ಕೊಳ್ತೀನಿ. ಫೈನಲಿ ಗುಂಡ್ಕಾಯ್ದು ಫ್ರೈ ರೆಡಿಯಾಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ತುಂಬ ಸಿಂಪಲ್ಲಾಗಿದೆ, ಬಟ್ ಆದರೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಇಲ್ಲಿ ನಾನು ಲಡ್ಡುಗೆ ಆ್ಯಪಲ್ ಪ್ಯೂರಿ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಅಡುಗೆ ಲೇಟಾಗಿದೆ ಅಂತ ಅಂದ್ಬಿಟ್ಟು ಅವನಿಗೆ ಲೈಟಾಗಿ ಏನಾದ್ರು ತಿನ್ನಿಸೋಣ ಅಂತ ಅಂದ್ಬಿಟ್ಟು ಆ್ಯಪಲ್ ಪ್ಯೂರಿ ಮಾಡ್ತಾಯಿದ್ದೀನಿ. ಇದಕ್ಕೆ ನೀವು ಬಾಳೆಹಣ್ಣು ಕೂಡ ಮತ್ತು ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಲೈಟಾಗಿ ಕೊಡೋದ್ರಿಂದ ಆ್ಯಪಲ್ಲು ಮತ್ತು ಹಾಲು ಹಾಕ್ಕೊಂಡು ಸ್ವಲ್ಪ ರುಬ್ಕೊಳ್ತೀನಿ. ಪ್ರತಿ ವಾರಕ್ಕೊಂದ್ಸಲ ಮಕ್ಳಿಗೆ ಮಾಡಿಕೊಡಿ, ಅವರು ತುಂಬ ಇಷ್ಟಪಟ್ಟು ತಿಂತಾರೆ ಮತ್ತು ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ನನ್ನ ಮಗ ಇದನ್ನು ಇಷ್ಟಪಟ್ಟು ತಿಂತಾನೆ. ಲಡ್ಡುಗೆ ಊಟ ಮಾಡಿಸಿ ಇವಾಗ ಮುದ್ದೆ ಮಾಡ್ತಾಯಿದ್ದೀನಿ. ನಾನು 3-5 ಜನಕ್ಕಾದರೆ ಮುದ್ದೆ ಮಾಡ್ತೀನಿ, ತುಂಬ ಜನಕ್ಕಾದರೆ ನಮ್ಮ ಅತ್ತೆ ಮಾಡ್ತಾರೆ. ಅಲ್ಲದೆ ನಾನು ಮುದ್ದೆ ಮಾಡೋದನ್ನು ಕಲ್ತಿರೋದು ಮದುವೆ ಆದಮೇಲೆ. ಸೊ ಇಲ್ಲಿ ತನಕನೂ ನಾನು 5-6 ಮುದ್ದೆ ಮಾಡ್ಕೊಂಡು ಬಂದಿದ್ದೀನಿ ಅಷ್ಟೇ. ತುಂಬ ಜನಕ್ಕೆಲ್ಲ ಮಾಡಲ್ಲ, ಟ್ರೈ ಮಾಡಿದ್ರೂ ಅದು ಬರ್ತಿಲ್ಲ. ಸೊ ಅದಕ್ಕೆ ನಾನು ಜಾಸ್ತಿ ಟ್ರೈ ಮಾಡೋಕ್ಕೋಗಿಲ್ಲ.
ನಾನು ಒಳಗಡೆ ಕೆಲಸ ಮುಗಿಸಿ ಬಂದರೆ ನನ್ನ ಮಗ ಹೊರಗೆ ಈಗ ಕೆಲಸ ಸ್ಟಾರ್ಟ್ ಮಾಡ್ತಾ ಇದ್ದಾನೆ.
ಲಡ್ಡು, ಬಟ್ಟೆ ಕರೆ ಆಗುತ್ತೆ ಅಂತ ಹೇಳ್ತಿರೋದು ನಾನು, ನೋಡಲ್ಲಿ.
ಇದು ದೊಡ್ಡಪ್ಪ ಅವ್ರ ಮನೆ ಅಡಿಕೆ ಸೋಲಿಸಿದ್ರು ಇವತ್ತು. ಸೊ ಅದ್ರ ಜೊತೆ ಇವನು ಆಟ ಆಡ್ತಾ ಇದ್ದಾನೆ. ಅದ್ರದ್ದು ಅಡಿಕೆ ಕರೆ ಬಟ್ಟೆಗಾದರೆ ಬೇಗ ಹೋಗಲ್ಲ, ಮತ್ತು ಅದು ಯಾವಾಗಲೂ ಹಾಗೆ ಇರುತ್ತೆ.
ಏನು ನೀನು?
ಹಾಗೆ ಸಂಜೆ ನಮ್ಮ ಮನೆ ಪಕ್ಕ ದಿಶಾಂತ ಅಂತ ಇದ್ದಾನೆ, ಅವನದು ಬರ್ಡೇ ಇತ್ತು. ಸೊ ಅಲ್ಲಿಗೆ ಲಡ್ಡು, ಅವ್ರ ಅಣ್ಣ, ಅವ್ರ ದೊಡ್ಡಮ್ಮ ಎಲ್ಲ ಹೋಗಿದ್ದರು. ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you so much.
ಪಿಳ್ಳೆಗಳೆಲ್ಲ ಇದಾವೆ ಇಲ್ಲಿ.
ಓಪನ್ ಮಾಡಿಲ್ಲ ನೋಡಲಿಲ್ಲ.
ಎಲ್ಲ ಹಾಯ್ ಮಾಡಿ, ಬಾಯ್ ಮಾಡಿ.
ಹೋಗಲ್ಲ ನೀನು.
ನಮ್ಮ ಲತಮ್ಮ ಇಲ್ಲಿ ನೋಡಿ.
ಐಗೆ ಹೋಗ. ಅದೇನು ಅನ್ಸೋಗಪ್ಪ.
ಓಪನ್ ಮಾಡಿಲ್ಲ, ನೋಡಲಿಲ್ಲ ಅದು. ಕೇಕಲ್ಲಿ.
ಹಾಯ್ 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 ಮೇಲೆ.